ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಜ್ಯೂಸಿ ಆಗಿರುವಂತಹ ಕಾಜಾ ರೆಸಿಪಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ತುಂಬ ಬೇಗ ಮತ್ತು ತುಂಬ ಸುಲಭವಾಗಿ ಆಗೋಗುತ್ತೆ ಇದು. ಬೇಕ್ರಿಗಳಲ್ಲೆಲ್ಲ ನೋಡಿರ್ತೀರಲ್ಲ, ಅದಕ್ಕಿಂತ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ 1 ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೀವು ಗೋಧಿ ಹಿಟ್ಟು ಸಹ ತೊಗೋಬೋದು, ಬಟ್ ಮೈದಾ ಹಿಟ್ಟಷ್ಟು ಗೋಧಿ ಹಿಟ್ಟಲ್ಲಿ ಚೆನ್ನಾಗಿ ಬರೋದಿಲ್ಲ, ಅಷ್ಟು ಕ್ರಿಸ್ಪಿನೆಸ್ ಬರೋದಿಲ್ಲ. ನಾನಿಲ್ಲಿ 1/4 ಸ್ಪೂನಷ್ಟು ಸೋಡಾ ಪುಡಿ ತೊಗೊಂಡಿದ್ದೀನಿ, ಅಂದರೆ ಬೇಕಿಂಗ್ ಪೌಡರ್, ಹಾಗೂ 1 ಪಿಂಚಷ್ಟು ಉಪ್ಪು ತೊಗೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೋಡಾ ಹಾಗೂ ಉಪ್ಪು ಜಸ್ಟ್ ಎಲ್ಲ ಹಿಟ್ಟಿಗೂ ಕಲಿಯೋ ಥರ ಜಸ್ಟ್ ಮಿಕ್ಸ್ ಮಾಡಿಕೊಂಡು ಇಲ್ಲಿ ನಾನಿಲ್ಲಿ 1 ಕಪ್ಪಷ್ಟು ತುಪ್ಪ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಅಡಿಗೆ ಎಣ್ಣೆ ಸಹ ತೊಗೋಬೋದು, ಡಾಲ್ಡ ಸಹ ತೊಗೋಬೋದು. ಡಾಲ್ಡದಲ್ಲೂ ಸಹ ತುಂಬಾ ಚೆನ್ನಾಗಾಗುತ್ತೆ, ತುಪ್ಪದಲ್ಲೂ ಇನ್ನೂ ಚೆನ್ನಾಗಾಗುತ್ತೆ, ಎಣ್ಣೆಯಲ್ಲೂ ಸಹ ಚೆನ್ನಾಗಾಗುತ್ತೆ. ಎಷ್ಟು ಹಾಕ್ಕೋಬೇಕು ಅಂದರೆ ಇದನ್ನು ನೋಡಿ, ಎಲ್ಲ ಹಿಟ್ಟನ್ನ ಕಲಸಿ ಈ ಥರ ಮುಟ್ಟಿಗೆ ಮಾಡಿದಾಗ ಒಂದು ಉಂಡೆ ಬರಬೇಕಿದು. ಆವಾಗ ಇದು ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ. ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ತಣ್ಣೀರು ಹಾಕ್ಕೊಂಡು ಪೂರಿ ಹಿಟ್ಟಿನ ಹದಕ್ಕೆ ಇದನ್ನು ನಾದ್ಕೋಬೇಕಾಗುತ್ತೆ. ಚಪಾತಿ ಹಿಟ್ಟಿಗೆಲ್ಲ ಅಷ್ಟು ಮೆತ್ತಗಿದನ್ನು ನಾದ್ಕೋಬಾರ್ದು. ಚೆನ್ನಾಗಿ ಇದನ್ನು ನಾದ್ಕೊಂಡು ನೋಡಿ, ಪೂರಿ ಹಿಟ್ಟಿನ ಥರ ಇದನ್ನು ನಾದ್ಕೊಂಡು ಒಂದು 15-20 ನಿಮಿಷ ಇದನ್ನು ನೆನೆಯಕ್ಕೆ ಬಿಟ್ಬಿಡೋಣ. ಅದು ನೆನೆಯೋಷ್ಟೊತ್ತಿಗೆ ನಾವು ಪಾಕ ಮಾಡ್ಕೊಂಬಂದ್ಬಿಡೋಣ. ನಾನಿಲ್ಲಿ 1 ಕಪ್ಪು ಮೈದಾ ಹಿಟ್ಟಿಗೆ 1 3/4 ಕಪ್ಪಷ್ಟು ನಾನಿಲ್ಲಿ ಶುಗರ್ ಹಾಕ್ಕೊತಿದ್ದೀನಿ. 1 3/4 ಕಪ್ಪು ಸಕ್ಕರೆಗೆ ನಾವು 2 ಕಪ್ಪಷ್ಟು ಇದನ್ನು ನೀರು ಹಾಕ್ಕೊಳ್ಳೋಣ. 2 ಕಪ್ಪಷ್ಟು ಅಳತೆ ಬೇಕಾದರೆ ಈ ಥರ ಹಾಕ್ಕೊಳ್ಳಿ, ಇಲ್ಲ ನಿಮಗೆ ಮೆಜರ್ಮೆಂಟ್ ಗೊತ್ತಾಗುತ್ತೆ ಅಂದರೆ ಜಸ್ಟ್ ಈ ಥರ ಶುಗರೆಲ್ಲ ತೊಯ್ದು 1 ಇಂಚು ನೀರು ನಿಂತರೂ ಸಾಕು. ಇದು ಯಾವ ಪಾಕ ಬರಬೇಕಂದ್ರೆ ಒಂದು ಎಳೆ ಪಾಕ ಬರಬೇಕು. ನೀವು ಕರ್ದಂಟೆಲ್ಲ ಹಾಕ್ತಿರಲ್ಲ, ಆ ಪಾಕ ಬಂದರೆ ಸಾಕು. ಹಾಗೆ ಫುಡ್ ಕಲರ್, ಇದರಲ್ಲಿ 2 ಥರದ ಫುಡ್ ಕಲರ್ ಸಿಗುತ್ತೆ. ನೀವು ಯಾವ ಫುಡ್ ಕಲರ್ ಬೇಕಾದರೂ ಹಾಕ್ಕೋಬೋದು, ಇಲ್ಲದೆ ಹಾಗೇನೂ ಕೂಡ ಮಾಡ್ಕೋಬೋದು. ಜಸ್ಟ್ ಇದು ಒಳ್ಳೆ ಲುಕ್ ಕೊಡುತ್ತೆ ಅಂತ ಅಷ್ಟೇ, ಇದ್ರೇನು ಚೇಂಜಸ್ ಆಗಲ್ಲ ಟೇಸ್ಟಲ್ಲಿ. ಒಳ್ಳೆ ಕಲರ್ಗೋಸ್ಕರ ಇದನ್ನು ಹಾಕಿ ಇದನ್ನು ಎತ್ತಿಟ್ಬಿಡೋಣ. ಇದು ಗಟ್ಟಿ ಹಾಕ್ಬಾರ್ದು ಅಂದರೆ ಒಂದು ನಿಂಬೆ ರಸನ ಹಿಂಡ್ಕೊಂಬಿಡಿ ಇದಕ್ಕೆ. ಅಷ್ಟೊತ್ತಿಗೆ ಹಿಟ್ಟು ಸಹ ಚೆನ್ನಾಗಿ ನೆಂದಿದೆ. ಈ ಹಿಟ್ಟಲ್ಲಿ ನಾವು ಎಷ್ಟು ಬೇಕು ನೋಡಿ, ನಿಮಗೆ ಎಷ್ಟು ಅಗಲ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ ಅಷ್ಟು ನೀವು ಹಿಟ್ಟನ್ನು ತೊಗೋಬೇಕು. ನಾನಿಲ್ಲಿ ಸ್ವಲ್ಪ ದೊಡ್ಡದಾಗಿರೋ ಉಂಡೆನ ತೊಗೊಂಡಿದ್ದೀನಿ. ಇದನ್ನು ಯಾವ ಥರ ಲಟ್ಟಿಸ್ಬೇಕು ಅಂದರೆ ಫುಲ್ಲು ತೆಳ್ಳಗೆ ಲಟ್ಟಿಸ್ಬೇಕು. ಇದನ್ನು ನಾವು ಲಟ್ಟಿಸಿದಾಗ ಕೆಳಗಡೆ ಇರೋ ಟೈಲ್ಸ್ ಆಗಿರ್ಬೋದು ಅಥವಾ ಟೈಲ್ಸ್ ಆಗಿರ್ಬೋದು, ಇಲ್ಲ ಮಣೆ ಆಗಿರ್ಬೋದು, ಯಾವುದೇ ಇದು ಕಾಣೋ ಥರ ಅಷ್ಟು ತೆಳ್ಳಗೆ ಲಟ್ಟಿಸ್ಬೇಕು ಇದನ್ನು. ಆವಾಗ ಮಾತ್ರ ಇದು ತುಂಬ ಚೆನ್ನಾಗಿ ಬರುತ್ತೆ. ಎಡ್ಜಲ್ಲಿ ಸ್ವಲ್ಪ ಅದು ಚೆನ್ನಾಗಿ ಬಂದಿರಲ್ಲ, ಅದನ್ನ ತಕ್ಕೊಂಡು ಈ ಥರ ಜಸ್ಟ್ ನೋಡಿ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಕೆಳಗಡೆ ಸ್ವಲ್ಪ ಹಿಟ್ಟಾಕಿ ಹಿಟ್ಟಾಕಿ ಚೆನ್ನಾಗಿ ಎಷ್ಟು ದೊಡ್ಡದಾಗುತ್ತೆ ಅಷ್ಟು ದೊಡ್ಡದು ಲಟ್ಟಿಸ್ಕೋಬೇಕು. ಈಗ ನಾವು ಮೇಲೆ ಸ್ವಲ್ಪ ಮೈದಾ ಹಿಟ್ಟು ಉದುರಿಸ್ಕೋಬೇಕು. ನೀವು ಈ ಥರ ಬರೀ ಮೈದಾ ಹಿಟ್ಟು ಉದುರಿಸಿದ್ರೂ ನಡೆಯುತ್ತೆ. ಇನ್ನು ಇದ್ರ ಮೇಲೆ ತುಪ್ಪ ಇಲ್ಲ ಡಾಲ್ಡಾ ಎಣ್ಣೆ ಸಹ ಹಾಕಿ ಹಾಕಿ ಮೈದಾ ಸಹ ಹಾಕಿ ಈ ಥರ ಫೋಲ್ಡ್ ಮಾಡಿದರೂ ಕೂಡ ಚೆನ್ನಾಗಿ ಬರುತ್ತೆ ಗರಿಗರಿಯಾಗಿ. ನೋಡಿ ಈ ಥರ ನಿಧಾನಕ್ಕೆ, ವಾಪಸ್ಸೆಲ್ಲ ಹೋಗ್ಲಿಕ್ಕಿಲ್ಲ, ಈ ಥರ ನಿಧಾನಕ್ಕೆ ನೋಡಿ ಈ ಥರ ಇಷ್ಟೇ. ಇಷ್ಟು ಮಾಡಿ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಕಟ್ ಮಾಡಿಕೊಂಡ್ರೆ ಕಾಜ ಇಷ್ಟೇ. ಕಾಜ ರೆಸಿಪಿ ಮಾಡಬೇಕಂತ ಏನು ಕಷ್ಟ ಇಲ್ಲ ಇದರಲ್ಲಿ. ಎಡ್ಜ್ ಸ್ವಲ್ಪ ತಕ್ಕೊಂಬಿಡಿ ಬೇಕು ಅಂದರೆ, ಅದು ಚೆನ್ನಾಗಿ ಬಂದಿದ್ದಿಲ್ಲ ಅಂದರೆ ಎಡ್ಜ್ ತಕ್ಕೊಳ್ಳಿ, ಇಲ್ಲಾಂದರೆ ಏನಾಗಲ್ಲ, ಅದ್ರ ಜೊತೆನೇ ಕಟ್ ಮಾಡ್ಕೊಳ್ಳಿ. ನೋಡಿ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಇದನ್ನು ಕಟ್ ಮಾಡ್ಕೋಬೋದು. ನೋಡಿ ಲೇಯರ್ ಲೇಯರಾಗಿ ಎಷ್ಟು ಚೆನ್ನಾಗಿ. ತುಂಬ ನೀವು ರೋಲ್ ಮಾಡಬೇಕಾದ್ರೆ ತುಂಬ ಎಲ್ಲ ಪ್ರೆಸ್ ಮಾಡೋಕ್ಕೆ ಹೋಗ್ಬೇಡಿ, ಯಾಕಂದರೆ ಅದು ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಬೇಕು. ನೋಡಿ ಜಸ್ಟ್ ಈ ಥರ ನಾವು ಒಂದು ಫಿಂಗರಿಂದ ಜಸ್ಟ್ ಈ ಥರ ಪ್ರೆಸ್ ಮಾಡಿದ್ರು ಸಾಕು, ಇಲ್ಲ ಲಟ್ಟಣಿಗೆಯಿಂದ ಸುಮ್ಮನೆ ಆ ಕಡೆ ನೋಡಿ ಈ ಥರ ಇಷ್ಟೇ ಫಿಂಗರಿಂದ ಜಸ್ಟ್ ಪ್ರೆಸ್ ಮಾಡಿದರೂ ಓಕೆ. ನಿಮಗೆ ಆ ಥರ ದೊಡ್ಡದಾಗಿರೋ ಬೇಡ ಅಂದರೆ ಚಪಾತಿ ಥರ ನೀವು ಒಂದು 4, ನಿಮಗೆ ಎಷ್ಟು ಲೇಯರ್ ಕಾಜ ಬೇಕೋ ಅಷ್ಟು ಲೇಯರ್ನ ನೀವು ಚಪಾತಿ ತೊಗೋಬೇಕು. ನಾನಿಲ್ಲಿ 4ರಿಂದ 5 ಲೇಯರ್ ತೊಗೊಂಡಿದ್ದೀನಿ ನೋಡಿ ಈ ಥರ. ಇದನ್ನು ಅಷ್ಟೇ ತೆಳ್ಳಗೆ ಚಪಾತಿ ಎಷ್ಟು ಸೈಜಲ್ಲಿ ಮಾಡ್ತೀರೋ ಅದೇ ಸೈಜಲ್ಲಿ ತುಂಬ ತೆಳ್ಳಗೆ ನೋಡಿ ಈ ಥರ ಮಾಡಿಕೊಂಡು ಮೇಲೆ ಹಿಟ್ಟು ಹಾಕ್ಕೊಳ್ಳಿ, ತುಪ್ಪ ಹಾಕ್ಕೊಳ್ಳಿ, ಇನ್ನೊಂದು ಹಾಗೆ ಮಾಡ್ಕೊಳ್ಳಿ. ನಿಮಗೆ ತುಪ್ಪ ಇಲ್ಲಾಂದರೆ ಹಿಟ್ಟು ಮೈದಾ ಹಿಟ್ಟಿರ್ತಲ್ಲ, ಅದಕ್ಕೆ ಬಿಸಿ ಬಿಸಿ ಎಣ್ಣೆ ಹಾಕಿ ಇದ್ರ ಮೇಲೆ ಹಾಕಿದರೆ ಅದು ಸಹ ಸೇಮ್ ಡಾಲ್ಡಾ ಇಲ್ಲ ತುಪ್ಪ ಎಣ್ಣೆ ಥರನೇ ಬರುತ್ತೆ. ನೋಡಿ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ತುಂಬ ಸಿಂಪಲ್ ನೋಡಿ ಇಷ್ಟೇ. ನಿಮಗೆ ಒಂದು ಉಳ್ಳೆಯಿಂದ ಆ ಥರದವ್ರು ಮಾಡ್ಕೋಬೋದು, ಇಲ್ಲ ಈ ಥರ ಸಹ ಮಾಡ್ಕೋಬೋದು. ಅಷ್ಟೊತ್ತಿಗೆ ಎಣ್ಣೆ ಸಹ ಕಾಯಕ್ಕಿಟ್ಕೊಂಡಿದ್ದೆ. ಎಣ್ಣೆ ನೀವು ತುಂಬ ಹೈ ಫ್ಲೇಮಲ್ಲೆಲ್ಲ ಕಾಯಕ್ಕೆ ಇಡಲಿಕ್ಕಿಲ್ಲ. ನೋಡಿ ಈ ಥರ ನೀವು ಕಾಜ ಹಾಕಿದಾಗ ನೋಡಿ ಜಸ್ಟ್ ಚಿಕ್ಕ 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 ಗುಳ್ಳೆ ಗುಳ್ಳೆ ಬರಬೇಕು ಅಷ್ಟೇ. ಅದು ಒಮ್ಮೆಲೆ ಹಾಕಿದ ತಕ್ಷಣ ಮೇಲೆಲ್ಲ ಬರಲಿಕ್ಕಿಲ್ಲ. ನೋಡಿ ಈ ಥರ ನೀವೇನು ಇವಾಗ ಸ್ಪೂನು ಗಿನ್ ಏನು ಆಡ್ಸೋಕೆ ಅವಶ್ಯಕತೆಯೇ ಇಲ್ಲ. ಅದು ಫ್ರೈ ಆದರೆ ಅದೇ ಮೇಲೆ ಬರುತ್ತೆ. ನೋಡಿ ಇಷ್ಟೇ. ನೀವು ಹಾಕಿದಾಗ ಚಿಕ್ಕ ಚಿಕ್ಕ ಗುಳ್ಳೆ ಬರಬೇಕು ಅಷ್ಟೇ ಕಾದಿರಬೇಕು ಎಣ್ಣೆ, ಇಲ್ಲಾಂದರೆ ಮೇಲೆ ಬೇಗ ಫ್ರೈ ಆಗೋಗುತ್ತೆ, ಒಳಗಡೆ ಲೇಯರ್ಗಳು ಚೆನ್ನಾಗಿ ಬೆನೆಯೋದೇ ಇಲ್ಲ. ನೋಡಿ, ಏನು ಸ್ಪೂನ್ ಆಡಲಿಕ್ಕಿಲ್ಲ, ಅದೇ ಎಲ್ಲ ಅದೇ ಕರೆಕ್ಟಾಗುತ್ತೆ. ನೋಡಿ, ಈ ಕಲರ್ ಬರೋವರೆಗೂ ನೀವು ಚೆನ್ನಾಗಿ ಅದನ್ನು ಕರ್ಕೋಬೇಕಾಗತ್ತೆ ಎಣ್ಣೆಯಲ್ಲಿ. ನೋಡಿ, ಈಗ ಉಗುರು ಬೆಚ್ಚಗೆ ಪಾಕ ಇರುತ್ತೆ, ಹಾಗೆ ಇದು ಸಹ ಬಿಸಿ ಇರಬೇಕಾದ್ರೇ ಹಾಕಿ ಒಂದು 10ರಿಂದ 20 ಸೆಕೆಂಡ್, 20 ಸೆಕೆಂಡ್ ಜಾಸ್ತಿನೇ ಆಯಿತು, 20 ಸೆಕೆಂಡ್ ಆದರೆ ಇದನ್ನು ತಕ್ಕೊಂಬಿಡ್ಬೇಕು. ಇದರಲ್ಲೇ ಬಿಡಲಿಕ್ಕಿಲ್ಲ, ಎಲ್ಲ ಮೆತ್ತಗಾಗಿ ಹೋಗುತ್ತೆ ಇದರಲ್ಲಿ ಬಿಟ್ಟರೆ. ಇದನ್ನು ಜಸ್ಟ್ 20 ಸೆಕೆಂಡ್ ಬಿಟ್ಟು ನಾವು ತೆಗೆದುಬಿಟ್ರೆ ಸೂಪರ್ ಆಗಿರುವಂಥ ಕಾಜಾ ಸ್ವೀಟ್ ರೆಡಿಯಾಗೋಗುತ್ತೆ. ಖಂಡಿತ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಖಂಡಿತ ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಮನೆಯಲ್ಲೂ ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿ. Thank you.